ನಮ್ಮ ಶ್ರೀರಾಮ ಸಂಘಟನೆ ಸೇನೆ ಏನಿತ್ತು, ಇದು ನಮ್ಮ ಕನಸು ನೆರವೇರಿದೆ.
ಮೊದಲನೇ ಬಾರಿಗೆ ಎಲ್ಲ ಕಾರ್ಯಕರ್ತರು ಹಾಗೂ ನಾವು ಸ್ನೇಹಿತರು ಬಂಧು ಬಳಗ ಈ ಅದ್ದೂರಿ ಕಾರ್ಯಕ್ರಮ ಶ್ರೀರಾಮ ಜನ್ಮೋತ್ಸವ ಆಗಿ
ರಾಮನ ಕೃಪೆ ನಮ್ಮ ಮೈಕೋ ಬಡಾವಣೆಗೆ ಇರಬೇಕು, ಯಾವಾಗೂ ಇದೇ ತರ ನಡೆಸಬೇಕು ಅಂತ. 500 ವರ್ಷದ ಶ್ರಮ ಇವತ್ತು ಫಲಿಸ್ತಾ ಇದೆ.
ಸೊ ಅನ್ನದಾನ ಆರಂಭ ಆಗಿದೆ. ಸಂಜೆ ನಮ್ಗೆ ರಥಯಾತ್ರೆ ಬರ್ತಾ ಇದೆ ಬೇಗೂರಿಂದ.
ಶ್ರೀರಾಮ ಸೇನೆ ವತಿಯಿಂದ ಮೊದಲನೇ ಬಾರಿಗೆ ಎಲ್ಲ ಕಾರ್ಯಕರ್ತರು ಹಾಗೂ ನಾವು ಸ್ನೇಹಿತರು ಬಂಧು ಬಳಗ ಪ್ರತಿಯೊಬ್ಬರು ಸಹಕರಿಸಿ ಈ ಅದ್ದೂರಿ ಕಾರ್ಯಕ್ರಮ ಶ್ರೀರಾಮ ಜನ್ಮೋತ್ಸವ ಆಗಿ ಏನು ನಾವು ಇವತ್ತು ಹಮ್ಮಿಕೊಂಡಿದ್ದೀವಿ, ಅದು ಯಶಸ್ವಿಯಾಗಿ ನಡೀತಾ ಇದೆ. ಪ್ರತಿಯೊಬ್ಬರು ನಮಗೆ ಸಹಕರಿಸಿದ್ದಕ್ಕೂ ಇಲ್ಲಿ ನಡೀತಾ ಇರೋ ಕಾರ್ಯಕ್ರಮಕ್ಕೂ ಎಲ್ಲರಿಗೂ ಧನ್ಯವಾದ ತಿಳಿಸುತ್ತಾ ಈ ayodhya ರಾಮನಿಗೆ ನಾವು ಸಂಜೆ ದೀಪವನ್ನು ಬೆಳಗ್ತಾ ಇದ್ದೀವಿ. ಈಗ ಹೋಮ ಪೂಜೆಗಳನ್ನ ನೆರವೇರಿಸ್ತಾ ಇದ್ದೀವಿ. ನಮ್ಮ ಮೈಕಲ್ ಔಟ್ನ ಗ್ರಾಮಸ್ಥ ಬಡಾವಣೆಯವರಿಗೂ ನಿವಾಸಿಗಳಿಗೂ ಹಾಗೂ ಬೇಗೂರಿನ ಬಿಜೆಪಿ ಕಾರ್ಯಕರ್ತರಿಗೂ ಹಾಗೂ ಹೊಂಗಸಂದ್ರ ನಮ್ಮ ಸ್ನೇಹಿತರಿಗೂ ಎಲ್ಲ RSS ಮುಖಂಡರಿಗೂ ಬಜರಂಗ ದಳದವ್ರಿಗೂ ಪ್ರತಿಯೊಂದು ಒಬ್ಬರಿಗೂ ನಾವು ಅರ್ಪಿಸುತ್ತಾ ಈ ಪೂಜೆಯನ್ನು ನೆರವೇರಿಸ್ತಾ ಇದ್ದೀವಿ. ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಸರ್, ಜೈ ಶ್ರೀರಾಮ್. ಮೊದಲನೇದಾಗಿ ಇವತ್ತಿನ ಕಾರ್ಯಕ್ರಮ ಏನಂದ್ರೆ, ನಮ್ಮ ಮೈಕಲ್ ಲೇಔಟಲ್ಲಿ ಈ ಏನು ನಮ್ದು ayodhyaಯಲ್ಲಿ ಏನು rama ಮಂದಿರ ನಿರ್ಮಾಣ ಆಗ್ತಾ ಇದೆ, ಆ ಸಂಭ್ರಮವನ್ನು ನಾವು ಅಲ್ಲಿ ಕಣ್ತುಂಬ್ಕೊಳಕ್ಕಾಗಲ್ಲ. ಅದನ್ನ ನಾವು ಇವತ್ತು ಇಲ್ಲಿ ನಮ್ಮ ಮೈಕೋ ಲೇಔಟ್ ಬಡಾವಣೆಗೆ ನಾವು ಇವತ್ತು ಎಲ್ಲ ಅನುಕೂಲ ಮಾಡಿಕೊಟ್ಟಿದ್ದೀವಿ. ಇವತ್ತಿನ ದಿನ ಕಾರ್ಯಕ್ರಮ ಏನಂದ್ರೆ, ಮೊದಲನೇದಾಗಿ ಹೋಮಗಳಿದ್ದಾವೆ, ಎರಡನೇದಾಗಿ ಅನ್ನದಾನ, ಆಮೇಲೆ ಸಾಯಂಕಾಲ ದೀಪೋತ್ಸವ ಇದೆ. ಇಷ್ಟು ಕಾರ್ಯಕ್ರಮಗಳು ಇವತ್ತು ಮಾಡ್ಕೊಂಡಿದ್ದೀವಿ.
ಅದೇ ಜನಗಳಿಗೆ ಅನುಕೂಲ ಆಗಿ LED ಕೂಡ ಮಾಡ್ಸಿರೋದು.
ಇವತ್ತು ಜನಗಳಿಗೆ ಅನುಕೂಲ ಆಗಲಿ ಅಂತ ನಾವು ayodhyaಯಲ್ಲಿ ಏನು ಲೈವ್ ನಡೀತಾ ಇದೆ ಅದು ಅನುಕೂಲ ಆಗಲಿ ಅಂತ LED ಮುಖಾಂತರ ನಾವು ಇಲ್ಲ ಜನಸಾಮಾನ್ಯರಿಗೆ ತೋರಿಸಿದ್ದೀವಿ.
ಹಾಗೆ ಪ್ರತಿಯೊಬ್ಬರು ಸಂಜೆ ದೀಪ, 5 ದೀಪ.
ಪ್ರತಿಯೊಬ್ಬರು ಸಂಜೆ ಇಲ್ಲಿ ಸುತ್ತಮುತ್ತಲ ಮೈಕೋ ಲೇಔಟ್ ಬಡಾವಣೆಯವರು ಎಲ್ಲರೂ ಬಂದು ಇಲ್ಲಿ ದೀಪವನ್ನು ಅನ್ಸೋ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀವಿ.
ನಮ್ಮ ಶ್ರೀರಾಮ ಸೇನೆ ಏನಿತ್ತು, ನಮ್ಮ ಶ್ರೀರಾಮ ಸಂಘಟನೆ ಸೇನೆ ಏನಿತ್ತು, ಇದು ನಮ್ಮ ಕನಸು ನೆರವೇರಿದೆ. ಮೋದಿಜಿ, ಅಟಲ್ಜಿ ಅಂತ ಇಡೀ ವಿಶ್ವನೇ ಆಚರಿಸುವ ಹಬ್ಬ ಆಗಿದೆ ಇದು. ಎಲ್ಲ ನಮ್ಮ ತಾತ ಮುತ್ತಾತಂದಿರೋ ಬೇಡಿಕೆ ಈಡೇರಿದೆ. ಆ ಸಂತೋಷದಿಂದ ಇವತ್ತು ಈ ಮೈಕಲೇಔಟ್ ಬಡಾವಣೆಯಲ್ಲಿ ನಾವು ಅನ್ನ ಸಂತರ್ಪಣೆ, ದೀಪಾಲಂಕಾರ ಇತ್ಯಾದಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೀವಿ ನಮ್ಮ ಸಂಘದ ವತಿಯಿಂದ. 1557ರಿಂದ ನಮ್ಮ ತಾತ ಮುತ್ತಾತಂದ್ರು ಏನು ಆಸೆ ಇತ್ತೋ, ಇವತ್ತು ಮೋದಿಜಿ ಅವರು, ಎಲ್.ಕೆ. ಅಡ್ವಾಣಿ ಅವರು, ಅಟಲ್ಜಿ ಅವರು ನಮ್ಮ ಹಿಂದೂ ಧರ್ಮ ಏನನ್ನೋದು ಪ್ರತಿಷ್ಠಾಪನೆ ಇವತ್ತು ಆಗದೆ ಯಾವುದೇ ರೀತಿಯಲ್ಲಿ ಭಿನ್ನ ಇಲ್ಲದೆ ನಡೀತಾ ಇದೆ. ಅದೇ ರೀತಿಯಲ್ಲಿ ನಮ್ಮ ಮೈಕಲೌಟ್ ಬಡಾವಣೆಯಲ್ಲಿ ನಾವೆಲ್ಲ ಯುವಕರು ಜೈ ಶ್ರೀರಾಮ್ ಯುವಕರ ತಂಡದಿಂದ ಹಮ್ಮಿಕೊಂಡಿದ್ದೀವಿ ಈ ಪ್ರೋಗ್ರಾಮ್. ಅನ್ನ ಸಂತರ್ಪಣೆ, ದೀಪ ಎಲ್ಲ ಸೇರಿ ಮಾಡ್ತಾ ಇದ್ದೀವಿ.
ಇದು ಬಂದು it has become a dream come true for all the Bharatians. It's been decades since we are waiting for this day, and it has happened now, and we should be thankful for all the people who have behind the scenes. So many people have sacrificed their lives for this day, and we also would like to recall their sacrifice today. Especially there was a doctor, social worker is also called as Dr. Raghuramji. He used to be here. Unfortunately, he is not here today, but we would like to recall him today because he has done so many things for us, and he used to be the person who used to stood in front for all the social works, whatever it be, be it Ganesha Chaturthi or whatever it be, he used to stand front and he used to conduct everything. But he is not in front of us today, but we would like to recall him today. And Jai Shri Ram for all the Bharatiyans. Thanks.
500 సంవత్సరాల ముందు వివాదాస్పదమైనటువంటి రామాలయాన్ని నేడు 22,000 మంది బలిదానంతో ఈరోజు మన కల నెరవేరింది. నేను కూడా కరసేవలో ఒక సెకండ్లో బుల్లెట్ నా పక్కన దూరి వెనకాల వాడు చచ్చిపోయినాడు. 5 సార్లు కరసేవ పోయి తిహార్ జైల్లో 15 రోజులు, ఆగ్రా సెంట్రల్ జైల్లో 22 రోజులు ఉండి వచ్చాము. ఈరోజు భారతీయుల కళ నెరవేరింది. ప్రపంచంలో ఉండే ప్రతి భారతీయుడు ఈరోజు ఒక నిత్య నూతనమైనటువంటి పండుగగా శ్రీరామ జన్మస్థలం ఈరోజు జరుగుతున్నది. 12 గంటల 10 నిమిషాలకు ప్రారంభమవుతుంది. ప్రతి ఒక్కరూ ప్రతి ఇంటిని శుభ్రం చేసి సాయంత్రం 5 గంటలకు మీకు ఇచ్చినటువంటి అక్షంతల్ని కొంచెం తీసుకొని మిగతా ఎక్కువ బియ్యంలో కలుపుకొని దాన్ని సాయంత్రం పూజా మందిరంలో పెట్టుకొని తర్వాత 5 దీపాలు, 2 పూజా మందిరంలో, 2 కడపలో, ఒకటి ముందర తులసి దళం దగ్గర కోట దగ్గర పెట్టుకొని అందరూ పూజించి ఇక మీదట మన భారతీయ సంస్కృతి ప్రపంచ దేశంలో వెలుగు కావాలనేసి మనస్ఫూర్తిగా కోరుకుంటున్నాం.
ಬಡಾವಣೆಯಲ್ಲಿ ತುಂಬಾ ವಿಜೃಂಭಣೆಯಿಂದ ರಾಮ ಮಂದಿರ ಕಾರ್ಯಕ್ರಮದ್ದು ತುಂಬಾ ಚೆನ್ನಾಗಿ ನಡೀತಾ ಇದೆ.
8-10 ದಿನದಿಂದ ಗಂಡು ಮಕ್ಕಳು ತುಂಬಾ ಚೆನ್ನಾಗಿ ಕೆಲಸಗಳು ಮಾಡ್ತಾ ಇದ್ದಾರೆ. ಅವ್ರಿಗೂ ತುಂಬಾ ಧನ್ಯವಾದಗಳು. ರಾಮನ ಕೃಪೆ ನಮ್ಮ ಮೈಕೋ ಬಡಾವಣೆಗೆ ಇರಬೇಕು, ಯಾವಾಗೂ ಇದೇ ತರ ನಡೆಸ್ಬೇಕು ಅಂತ ನಿಮ್ಮಲ್ಲಿ ಕೇಳ್ಕೊಂತ ಇದೀವಿ. ನಮ್ ಗಂಡ್ಮಕ್ಳು ಇದಕ್ಕಿನ್ನ ಚೆನ್ನಾಗಿ ಇನ್ನ ಮುಂದೆ ಒಂದು ದೇವಸ್ಥಾನ ಇರ್ಬೋದು, ಬೇರೆ ಏನೇ ಕಾರ್ಯಕ್ರಮ ಇಲ್ಲಿ ಇದೇ ತರ ನಿಂತ್ಕೊಂಡು ನಮ್ ಗಂಡ್ಮಕ್ಳೆಲ್ಲ ಅಕ್ಕಂಗಿದಿರೆಲ್ಲ ಸೇರ್ಕೊಂಡು ಅಣ್ತಮ್ದಿರೆಲ್ಲ ಸೇರ್ಕೊಂಡು ಇದೇ ತರ ಮಾಡ್ಬೇಕು ಅಂತ ನಾನು ಅವ್ರ ಹತ್ರ ಕಣಕಣವಿ ಮನವಿ ಮಾಡ್ಕೊಂತ ಇದ್ದೀನಿ. ತುಂಬಾ.
ನಾವು ನಮ್ಗೆ ಈ ಒಂದು ಅವಕಾಶ ಸಿಕ್ಕಿದೆಯಲ್ಲ, rama ಜನ್ಮಭೂಮಿಯಲ್ಲಿ ನಾವೆಲ್ಲರೂ ಇವತ್ತು ವಿಜೃಂಭಣೆಯಿಂದ ಆಚರಣೆ ಮಾಡ್ತಾ ಇದೀವಿ ಅಂದ್ರೆ ಇದು ನಮ್ಮೆಲ್ಲರ ಪುಣ್ಯ ಅಂತ ಹೇಳ್ಬೋದು. ಸಣ್ಣ ಮಕ್ಕಳಿಂದ ಹಿಡಿದು ದೊಡ್ಡ ಮಕ್ಕಳವರೆಗೂ 500 ವರ್ಷದ ಶ್ರಮ ಇವತ್ತು ಫಲಿಸ್ತಾ ಇದೆ. ನಮ್ಮ ಬರೀ ನಮ್ಮ ದೇಶದಲ್ಲೇ ಅಲ್ಲ, ಹೊರ ದೇಶದಲ್ಲಿ ಕೂಡ ಇದು ನಡೀತಾ ಇದೆ. ನಮ್ಗೆ ಇದೆಲ್ಲ ತುಂಬಾ ಪುಣ್ಯದ ಕಾರ್ಯ ಅಂತ ಹೇಳ್ತಾ ನನ್ನ ಶ್ರೀರಾಮನಿಗೆ ಸಾಷ್ಟಾಂಗ ನಮಸ್ಕಾರಗಳು. ಜೈ ಶ್ರೀರಾಮ್.
ಇದು ನಮ್ಮೆಲ್ಲ ಇಡೀ bharata ದೇಶದ ಹೆಮ್ಮೆಯ ಹಬ್ಬ ಆಗಿದೆ ಇವತ್ತು. ಅದರಲ್ಲೂ ಮೋದಿ ಅವ್ರಿಗೆ ಎಷ್ಟು thanks ಹೇಳಿದ್ರು ಸಾಲದು, ಎಷ್ಟು ಧನ್ಯವಾದಗಳು ಹೇಳಿದ್ರು ಸಾಲದು. ಹಾಗೆ ನಮ್ಮ ಹಿಂದೂ ಧರ್ಮವನ್ನ ಇನ್ನಷ್ಟು ನಾವು ಮುಂದಕ್ಕೆ ಯಾವುದೇ ಯಾರು ಮಾತಾಡಬಾರ್ದು ನಮ್ಮ ಹಿಂದೂ ಧರ್ಮದ ಬಗ್ಗೆ. ಆ ರೀತಿ ನಾವು ನಮ್ಮ ಯೂತ್ಸ್ ಏನಿದೀವಿ, ನಾವು ಜನ ಏನಿದೀವಿ, ಅದ್ರ ಬಗ್ಗೆ ನಾವು ಯಾವ ತರ ನಾವು ಮುಂದುವರ್ಸ್ಕೊಂಡು ಹೋಗ್ಬೇಕು ಅನ್ನೋದು ಅದು ಹೇಳಕ್ ಸಾಧ್ಯ ಇಲ್ಲ. ಅದೇ ರೀತಿ ನಮ್ಮ ಹಿಂದೂ ಧರ್ಮನ ಮುಂದಕ್ಕೂ ಕೂಡ ಹಿಂದೂ ಧರ್ಮನ ಇನ್ನೂ ನಾವು ಎಲ್ಲ ಬೆಳೆಸ್ಕೊಂತ ಹೋಗ್ಬೇಕು ಅನ್ನೋ ತರ ನಾವೆಲ್ಲರೂ ಸೇರಿ ಒಗ್ಗಟ್ಟಾಗಿ ಎಲ್ಲ ಮಾಡೋಣ ಮುಂದಕ್ಕೂ. ಜೈ ಶ್ರೀರಾಮ್, ಜೈ ಭಾರತ್ ಮಾತಾ.
ಇದು ಶತಮಾನಗಳಿಂದ ಆಗ್ಬೇಕಾಗಿದಂತಹ ಒಂದು rama ಮಂದಿರ. ಇದು ನಮ್ಮ ಕಣ್ಮುಂದೆ ಅಥವಾ ನಮ್ಮ ಯುಗದಲ್ಲಿ ಆಗ್ತಾ ಇದೆ ಅಥವಾ ನಾವಿರುವಂತಹ ಜೀವಾವಧಿಯಲ್ಲಿ ಆಗ್ತಾ ಇದೆ ಅಂದ್ರೆ ಅದೆಲ್ಲ ಒಂದು ಹೆಮ್ಮೆ ಪಡುವಂತ ವಿಷಯ. ಅಂತ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಅಳಿಲು ಸೇವೆ ಕೊಡ್ಲಿಕ್ಕೆ ನಾವು ಆಗ್ತಾ ಇದೀವಿ. ಸೊ ನಮ್ಮ ಮೈಕೋ ಬಡಾವಣೆಯಲ್ಲಿ ಇದೊಂದು ಅದ್ದೂರಿ ಕಾರ್ಯಕ್ರಮ. ಇದು ಇದುವರೆಗೂ ನಮ್ಮ ಮೈಕೋ ಬಡಾವಣೆ ಆಗಿರುವಂತಹ ಕಾರ್ಯಕ್ರಮ ಎಲ್ಲದಕ್ಕಿಂತ ಹೆಚ್ಚಿನ ಜೋರಾಗಿ ನಾವು ಕಾರ್ಯಕ್ರಮ ಮಾಡ್ತಾ ಇದೀವಿ. ಸೊ ಇದು ಬಂದು ರಾಮಸೇನೆ ಮತ್ತೆ ಮೈಕೋ ಬಡಾವಣೆ ನಿವಾಸಿಗಳ ಎಲ್ಲರೂ ಸೇರಿ ಮಾಡ್ತಾ ಇರುವಂತಹ ಕಾರ್ಯಕ್ರಮ. ಇದೆಲ್ಲರೂ ನಾವು ನಮ್ಮ ತಲೆಮಾರುಗಳು, ನಮ್ಮ ಎರಡನೇ ಜನರೇಷನ್, ಎಷ್ಟು ಜನರೇಷನ್ ಬಂದ್ರು ನೆನಪುಳಿಯುವಂತಹ ಕಾರ್ಯಕ್ರಮ ಮಾಡಬೇಕು ಅಂತ ಹೇಳ್ಬಿಟ್ಟು ಎಲ್ಲರೂ ಸೇರಿ ಒಗ್ಗಟ್ಟಾಗಿ ಕೆಲಸ ಮಾಡ್ತಾ ಇದೀವಿ. ಇದೆಲ್ಲ ರಾಮನ ಕೃಪೆಗೆ ನಾವು ಪಾತ್ರರಾಗಬೇಕು. ಎಲ್ಲರದು ಶ್ರಮ ಇದೆ. ಯಾಕೆಂದ್ರೆ ಡೇ ಒನ್ ಇಂದ ಏನ್ ಅಕ್ಷತೆ ಕೊಡ್ಬೇಕು ಅಂತಂದ್ರೆ ಡೇ ಒನ್ ಇಂದ ಎಲ್ಲರೂ ಮಕ್ಕಳಿಂದ ಹಿಡಿದು, ಸಣ್ಣ ಮಕ್ಕಳಿಂದ ಹಿಡಿದು, ಹಿರಿಯರಿಂದ ಹಿಡಿದು, ಮಹಿಳೆಯರು ಮತ್ತೆ ರಿಟೈರ್ಡ್ ಪೀಪಲ್ಸ್ ಇಂದ ಹಿಡಿದು ಪ್ರತಿಯೊಬ್ಬರು ಮೈಕೋ ಬಡಾವಣೆ ಕೆಲಸ ಮಾಡಿದ್ದಾರೆ. ಅವ್ರಿಗೆಲ್ಲರಿಗೂ ರಾಮನ ಒಂದು ಆಶೀರ್ವಾದ ಸಿಗ್ಬೇಕು. ಸೊ ಹಾಗಾಗಿ ನಾವು ಇವತ್ತಿನ ಕಾರ್ಯಕ್ರಮ ಬಂದು ಬೆಳಗ್ಗೆ 9 ಗಂಟೆಯಿಂದನೇ ಸ್ಟಾರ್ಟ್ ಆಗಿದೆ. ಪೂಜಾ ಕಾರ್ಯಕ್ರಮ ಈಗ ಆಲ್ರೆಡಿ ಆರಂಭ ಆಗಿದೆ. ಸೊ ಅನ್ನದಾನ ಆರಂಭ ಆಗಿದೆ. ಸೊ ಅದಾದ ನಂತರ ಮತ್ತೆ ಸಂಜೆವರೆಗೂ ಇರುತ್ತೆ. ಸಂಜೆ ನಮ್ಗೆ ರಥಯಾತ್ರೆ ಬರ್ತಾ ಇದೆ ಬೇಗೂರಿಂದ. ಆ ರಥಯಾತ್ರೆಗೆ ನಮ್ಮ ಬಡಾವಣೆಯಿಂದ ನಾವು ಸ್ವಾಗತ ಮಾಡ್ಕೊಳ್ತೀವಿ. ಸ್ವಾಗತ ಮಾಡ್ಕೊಂಡು ಅದನ್ನ ಈ ಕಾರ್ಯಕ್ರಮಕ್ಕೆ ಅದು ಇನ್ನೊಂದು ಮೆರುಗು ನಮಗೆ. ಯಾಕಂದ್ರೆ ರಥಯಾತ್ರೆ ಬರುವಂತದ್ದೇ ಒಂದು ಖುಷಿ. ಸೊ ಅದಕ್ಕೆ ನಾವೆಲ್ಲರೂ ಭಾಗಿಯಾಗ್ತಾ ಇದೀವಿ. ಸೊ ಹಾಗಾಗಿ ಎಲ್ಲರಿಗೂ ಜೈ ಶ್ರೀರಾಮ್, ಜೈ ಶ್ರೀರಾಮ್.